ಇದು ಬಿಟಿವಿ ಬಿಚ್ಚಿಡ್ತಾ ಇರ್ತಕ್ಕಂಥ ಕರ್ನಾಟಕ ವೇ ಬ್ರಿಡ್ಜ್ನ ಮತ್ತೊಂದು ಸ್ಫೋಟಕ ಸ್ಟೋರಿ ವೀಕ್ಷಕರೇ. ನೂರಾರು ಕೋಟಿ ರೂಪಾಯಿ ವೇ ಬ್ರಿಡ್ಜ್ ದಂಧೆಯ ಕಿಂಗ್ ಪಿನ್ ಹಾಗಾದ್ರೆ ಯಾರು ಗೊತ್ತಾ? ಮಹಾಮೋಸವನ್ನ ಬಿಟಿವಿ ನಿನ್ನೆ ಬಯಲಿಗೆ ಎಳೆದಿತ್ತು, ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಿತ್ತು. ಇದೀಗ ಇದೇ ವೇ ಬ್ರಿಡ್ಜ್ ದಂಧೆಯ ಕಂಟ್ರೋಲರ್ನ ಮುಖವಾಡವನ್ನ ಬಿಚ್ಚಿಡ್ತಾ ಇದೆ. ಈತನನ್ನ ಪೊಲೀಸರು ಮುಟ್ಟೋದು ಇಲ್ಲ, ಏನು ಎತ್ತ ಯಾಕೆ ಅಂತ ಕೇಳೋದು ಇಲ್ಲ. ಎಂ ಸ್ಯಾಂಡ್ ಪಿ ಸ್ಯಾಂಡ್ ನಲ್ಲಿ ಹೇಗೆಲ್ಲ ಮೋಸ ಮಾಡ್ತಾನೆ ಗೊತ್ತಾ ಈತ? ಅವ್ಯವಹಾರ ಮಾಡೋದ್ರಲ್ಲಿ ಈತ ಕ್ಲೆವರ್, ಜಾಣ, ಮೋಸ ಮಾಡೋದ್ರಲ್ಲಿ ನಂಬರ್ ಒನ್. ವೇ ಬ್ರಿಡ್ಜ್ ದಂಧೆಯನ್ನಷ್ಟೇ ಅಲ್ಲ, ಪೊಲೀಸರನ್ನು ಈತ ಕಂಟ್ರೋಲ್ ಮಾಡ್ತಾನೆ ಅಂದ್ರೆ ಯೋಚನೆ ಮಾಡಿ ಈತನ ಪ್ರಭಾವ ಇನ್ನೆಷ್ಟು ಮಟ್ಟಿಗಿರಬಹುದು ಅಂತ. ಕೋಟಿ ಕೋಟಿ ವಂಚನೆ ಮಾಡೋದ್ರಲ್ಲಿ ವೇ ಬ್ರಿಡ್ಜ್ ಕಿಂಗ್ ಪಿನ್ ಇವನೇ ನೋಡಿ. ಇವನ ಮುಖವಾಡವನ್ನ ಇವತ್ತು ನಾವು ಕಳಚಿಡ್ತಾ ಇದ್ದೀವಿ. ಈತನ ಮುಖವಾಡವನ್ನ ಇವತ್ತು ನಾವು ಬಯಲಿಗೆ ಬಯಲಿಗಿಡ್ತಾ ಇದ್ದೀವಿ ನೋಡಿ. ಈತನೇ ಮಾಲೀಕ ಅಭಿಷೇಕ್, ಓನರ್ ಅಭಿಷೇಕ್. ಇದೇ ಅಭಿಷೇಕ್ ಈ ವೇ ಬ್ರಿಡ್ಜ್ ಕರಾಳ ದಂಧೆಯ ಕಿಂಗ್ ಪಿನ್. ಈ ವೇ ಬ್ರಿಡ್ಜ್ ದಂಧೆಯ ಕಿಂಗ್ ಪಿನ್ ಈತನೇ ನೋಡಿ. ಎಂ ಸ್ಯಾಂಡ್ ಮತ್ತು ಪಿ ಸ್ಯಾಂಡ್ ನಲ್ಲಿ ಮೋಸ ಮಾಡೋದ್ರಲ್ಲಿ ಈತ ನಂಬರ್ ಒನ್ ಕಿಲಾಡಿ. ಹೆಂಗ್ ಬೇಕಾದ್ರೂ ಹಂಗೆ ಈತ ಮೋಸ ಮಾಡ್ತಾನೆ. ಕ್ವಾಂಟಿಟಿಯಲ್ಲಿ ಕ್ವಾಲಿಟಿಯಲ್ಲಿ ಹೆಂಗ್ ಮೋಸ ಮಾಡಬಹುದು ಅನ್ನೋದನ್ನ ಈತನನ್ನ ನೋಡಿ ಕಲಿಬೇಕಾಗಿದೆ. ಸೊ ಇದೇ ಅಭಿಷೇಕ್, ಓನರ್ ಅಭಿಷೇಕ್ನೇ ಈ ಒಂದು ಕರಾಳ ದಂಧೆಯ ಕಿಂಗ್ ಪಿನ್ ಆಗಿರುವಂಥದ್ದು. ಮಾಸ್ಟರ್ ಪೀಸ್ ಈತನೇ. ಓಕೆ ನೋಡಿ, ಗಮನಿಸ್ತಾ ಇದ್ದೀವಿ, ಇದೇ ಅಭಿಷೇಕ್, ಇದೇ ಮಾಲೀಕ ಅಭಿಷೇಕ್ ಈ ವೇ ಬ್ರಿಡ್ಜ್ ದಂಧೆಯ ಕಂಟ್ರೋಲರ್ ಮತ್ತು ಕಿಂಗ್ ಪಿನ್ ಆಗಿದ್ದಾನೆ. ಈತನಿಂದಲೇ ಈ ಒಂದು ಮಹಾಮೋಸ ನಡೀತಾ ಇರ್ತಕ್ಕಂಥದ್ದು. ಈ ಒಂದು ವೇ ಬ್ರಿಡ್ಜ್ನ ಕರ್ಮಕಾಂಡವನ್ನ ನಿನ್ನೆ ನಿಮ್ಮ ಬಿ ಟಿವಿ ಬಿಚ್ಚಿಡುವಂತ ಕಾರ್ಯವನ್ನ ಮಾಡ್ತು, ಕಳಚಿಡುವಂತ ಒಂದು ಕಾರ್ಯವನ್ನ ಮಾಡ್ತು. ಇಡೀ ರಾಜ್ಯದ ಜನರ ಮುಂದೆ ಅದ್ರ ಬಗ್ಗೆ ನಾವು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಮನೆ ಕಟ್ಟಬೇಕು ಅಂತ ಯಾರೆಲ್ಲ ಆಸೆ ಇಟ್ಕೊಂಡಿದ್ದಾರೆ ಅಥವಾ ಯಾರೆಲ್ಲ ಕನಸುಗಳನ್ನ ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ವ್ಯಯಿಸ್ತಾ ಇದ್ದಾರೆ. ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ಹಣವನ್ನ ಒಂದೊಂದು ರೂಪಾಯಿ ಸಹ ಕೂಡಿಟ್ಟು ಆ, ಮನೆ ಕಟ್ಟಬೇಕು ಅಂತ ಆಸೆ ಪಟ್ಕೊಂಡಿರ್ತಕ್ಕಂಥ ಜನರ ಹಣವನ್ನ ಯಾವ ರೀತಿಯಾಗಿ ಈತ ಲೂಟಿ ಹೊಡಿತಾ ಇದ್ದಾನೆ, ಕ್ವಾಂಟಿಟಿಯಲ್ಲಿ ಮತ್ತು ಕ್ವಾಲಿಟಿಯಲ್ಲಿ ಯಾವ ರೀತಿಯಾಗಿ ಮೋಸ ನಡೀತಾ ಇದೆ ಅನ್ನೋದನ್ನ ನಿಮ್ಮ ಬಿ ಟಿವಿ ನಿನ್ನೆ ವಿತ್ ಪ್ರೂಫ್ ಬಯಲಿಗೆ ಎಳೆಯುವಂತ ಒಂದು ಕಾರ್ಯವನ್ನ ಮಾಡ್ತು. ಅದರ ಮುಂದುವರೆದ ಭಾಗವನ್ನ ನಾವು ಗಮನಿಸ್ತಾ ಇದ್ದೀವಿ.
ಕೈ ಕೊಡ್ತೀವಣ್ಣ, ಇಲ್ಲ ನೀವೇ ಬಂದ್ಬಿಡ್ರಿ ಬೇಕಾದ್ರೆ ಗಾಡೀಲಿ, ನಿಮ್ಮವ್ರು ಯಾರೋ ಕಳ್ಸಿ ಅಣ್ಣ.
ಇದು ಅಮೌಂಟ್ ಇಲ್ಲೇ ಕೊಡ್ಬೇಕು ನನಗೆ. ಹಾಂ, ಕಳ್ಸಿ ಸರ್. ಇತ್ತ seven not nine ಲೈ. ಅದೇ ಎದುರುಗಡೆ ಬಿಲ್ಡಿಂಗ್ ಇದಲ್ಲ.
ಬೈ ಅಮೌಂಟು ಅಂತ ಇದ್ರು ಅಣ್ಣ, ಅಲ್ಲೇ ನಮ್ಮ ಮಾವರೇನೆ.
ಕೊಡಿ.
ಭಯ್ಯ ಮಾತಾಡು ಭಯ್ಯ.
ಹಲೋ, ಹಾಂ ಸರ್, ಹೇಳಿ.